ನಮಸ್ತೆ ಕರುನಾಡು, welcome back to YouTube channel Karunadu first Samachara. C M ಬದಲಾವಣೆ ವಿಚಾರ ಸತೀಶ್ ಜಾರಕಿಹೊಳಿ ಹೇಳಿದ್ದೇನು ನೋಡೋಣ ಬನ್ನಿ ಈ ವಿಡಿಯೋದಲ್ಲಿ. muda hagaranದಲ್ಲಿ ಹಾಗೂ ವಾಲ್ಮೀಕಿ ಹಗರಣಕ್ಕೆ ಸಂಬಂಧಿಸಿದಂತೆ cm ಬದಲಾವಣೆ ಕೂಗು ಕೇಳಿ ಬರುತ್ತಿದ್ದಂತೆ ಈ ವಿಚಾರವಾಗಿ ಸತೀಶ್ ಜಾರಕಿಹೊಳಿ ಅವರು ಪ್ರತಿಕ್ರಿಯೆ ನೀಡಿದ್ದಾರೆ ಎಂದು ಗುಡುಗಿದ್ದಾರಂತೆ. ನೀವು cm ಅವರನ್ನು ಕೇಳಬೇಕು, ನನ್ನ ಕೇಳಿದ್ರೆ ನಾನೇನು ಹೇಳಲಿ ಎಂದು ಹೇಳಿದ್ದಾರಂತೆ. ಮತ್ತು ಅದೇ ಸಮಯದಲ್ಲಿ ವಾಲ್ಮೀಕಿ ಹಗರಣ ಪ್ರಕರಣಕ್ಕೆ ಸಂಬಂಧಿಸಿ ಮಾತನಾಡಿದ ಸತೀಶ್ ಜಾರಕಿಹೊಳಿಯವರು, ಈಗಾಗಲೇ ಎಸ್ಐಟಿ ಮತ್ತು ಸಿಬಿಐ, ಇಡಿ ತನಿಖೆ ಮಾಡ್ತಿದೆ. ಅವರೆಲ್ಲ ಸೇರಿ ನ್ಯಾಯಾಲಯಕ್ಕೆ ಏನು ಒದಗಿಸುತ್ತಾರೋ ಅದು ಅಂತಿಮ. ಎಲ್ಲ ಜವಾಬ್ದಾರಿ cm ಆಗೋದಿಲ್ಲ. ಅವರು ದುಡ್ಡು ಕೊಡೋದು ಇಲಾಖೆಗೆ, ನಮ್ಮಿಂದ ಬೇರೆ ಕಡೆ ಹೋದಾಗ ಈ ಇಲಾಖೆ ಸಚಿವರು ಜವಾಬ್ದಾರರು ಎಂದರು. ಧನ್ಯವಾದಗಳು. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.